ಸಿರಾದಲ್ಲಿ ವಿಶೇಷವಾದಂಥ ದಿನ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರೆಲ್ಲರ ಒಂದು ಕಾರ್ಯಾಗಾರವನ್ನು ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಸೇರಿ ಮಾಡಿದರು. ಆ ಕಾರ್ಯಾಗಾರ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಅಂಗವಿಕಲರಿಗೂ ಕೂಡ ಈ ಥರವಾದಂಥ ವೆಹಿಕಲ್ಗಳನ್ನ ಕೊಡಬೇಕು, ವಾಹನಗಳನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಸುಮಾರು 23 ಜನಕ್ಕೆ ಒಂದು ವಾಹನಕ್ಕೆ ಸುಮಾರು 85,000, 85,000ದಂತೆ. ಇದರಲ್ಲಿ ಶಾಸಕರ ನಿಧಿನೂ ಕೂಡ ಅಡಗಿದೆ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿ ಒಟ್ಟು 23 ಜನಕ್ಕೆ ಇವತ್ತು ನಾವು ಇದನ್ನು ಕೊಡ್ತಾ ಇದ್ದೀವಿ. ಈಗ ಇದು ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಕುಡಿಯುವ ನೀರಿನಲ್ಲಿ ಇರ್ತಕ್ಕಂಥ ಲೋಪದೋಷ ಅಂತ ಹೇಳಿದ್ರೆ ಅದರಲ್ಲಿ ರಾಸಾಯನಿಕ ಅಂಶ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಹುಟ್ಟುವಾಗಲೇ ತೊಂದರೆ ಆಗ್ತದೆ. ಇದು ಹೆಚ್ಚು ಇರ್ತಕ್ಕಂಥದ್ದು ಅಂದರೆ ಪಾವಗಡ ಮತ್ತು ಸಿರಾ ಮತ್ತು ಈ ಭಾಗದಲ್ಲಿ. ಆ ಕಾರಣಕ್ಕೇ ಇವತ್ತು ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗ್ತಾ ಇದೆ. ಹೇಮಾವತಿ ನೀರು ಬಂದ ಮೇಲೆ ಭದ್ರಾ ನೀರು ಬರ್ತದೆ, ಬಂದ ಮೇಲೆ ಇದು ಶಾಶ್ವತವಾಗಿ ನಿವಾರಣೆ ಆಗ್ತದೆ. ಅಲ್ಲಿವರೆಗೂ ಕೂಡ ಇವರನ್ನೆಲ್ಲರನ್ನೂ ಕೂಡ ಈ ರೀತಿಯಾಗಿ ಸಲಕರಣೆಗಳನ್ನ ಕೊಟ್ಟು ನಾವು ಕಾಪಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಸರ್, ನಮಗಿರೋ ಮಾಹಿತಿ ಪ್ರಕಾರ ಮುಂದಿನ ದಿನಗಳಲ್ಲಿ ಒಂದು 200 ಹೊಲಿಗೆ ಯಂತ್ರಗಳನ್ನು ಉದ್ಯೋಗ
ಹೌದೌದು, 174 ಶಾಸಕರ ನಿಧಿಯಿಂದ 174 ಜನರಿಗೆ ಟೈಲರಿಂಗ್ ಮಿಷಿನ್ ಕೊಡಬೇಕು ಅಂತೇಳಿ ಈಗ ಅದನ್ನು ಕೂಡ ರೆಡಿಯಾಗಿದೆ. ಇನ್ನೊಂದು ದಿವಸ ಕೊಡೋಣ ಅಂತೇಳಿ ಇನ್ನೊಂದು ವಾರದಲ್ಲಿ ಕೊಡೋದು ಕೆಲಸ ಮಾಡ್ತೀನಿ. ವೀಲ್ ಚೇರ್ಗಳು ಕೂಡ ಒಂದು 50 ಕೊಡ್ತಾ ಇದ್ದೀನಿ. ಅದನ್ನು ನನ್ನ ಆದ್ಯತೆ ಯಾವತ್ತೂ ಕೂಡ ನನ್ನ ಶಾಸಕರ ನಿಧಿ ಬಂದಾಗ ಮೊದಲು ಕೊಡೋದೇ ನಾನು ಅಂಗವಿಕಲರಿಗೆ ಯಾವ ಪರಿಹಾರ ಕೊಡಬೇಕೋ ಅದನ್ನು ಮೊದಲು ಕೊಟ್ಬಿಡ್ತೀನಿ. ಕೋವಿಡ್ ಅಂತಕ್ಕಂಥ ಮಾರಿ ಮತ್ತೆ ಒಕ್ಕರಿಸ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಜನ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೈ ತೊಳಿಬೇಕು, ಇನ್ನೊಂದು ಮಾಡಬೇಕು, ಈ ರೀತಿಯಾದಂಥ ಎಚ್ಚರಿಕೆಯಿಂದ ಇರಬೇಕು. ಆದರೆ ನನಗೆ ತಿಳಿದಿರೋ ಮಟ್ಟಕ್ಕೆ ಡಾಕ್ಟರ್ಗಳು ಹೇಳೋ ಪ್ರಕಾರ ಅಷ್ಟೊಂದು ಮಾರಣಾಂತಿಕವಾದಂಥ ರೋಗ ಅಲ್ಲ ಅದು.
ನಮ್ಮ ಹಳ್ಳಿಯಿಂದ 1 ಕಿಲೋಮೀಟ್ರು ಬಸ್ ರೂಟಿಗೆ ಬರಬೇಕಾಗಿತ್ತು. ಅಲ್ಲಿಂದ ನಡೆಯೋಕೆ ನಮಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆದರೆ ಈಗ ಶಾಸಕರಾದ ಜಯಚಂದ್ರ ಸಾಹೇಬರು ನಮ್ಗೆ ಈ ಗಾಡಿ ಕೊಟ್ಟು ಒಳ್ಳೆಯ ಅವಕಾಶ ಮಾಡಿಕೊಟ್ಟವ್ರೆ. ಈ ಅವಕಾಶ ನಮ್ಮ ಜೀವನ ಪೂರ್ತಿ ನೆನೆಸ್ಕೊಂತೀವಿ. ಒಳ್ಳೆ ಹೆಲ್ಪ್ ಆಗುತ್ತೆ ನಮಗೆ, ಜೀವನದಲ್ಲಿ ಒಂದು ದಾರಿ ಆಯ್ತು. ಆದರೆ ಇಂಥ ಅವಕಾಶ ನಮಗೆ ಸಿಕ್ಕಿಲ್ಲ ಜೀವನದಲ್ಲಿ. ಅವ್ರ ಬಗ್ಗೆ ನಾವು ತುಂಬ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆ ನಮ್ಗೆ ಇಷ್ಟು ಜೀವನದಲ್ಲಿ ಇಷ್ಟೊಂದು ಸಹಾಯ ಮಾಡವ್ರೆ, ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಜಯಚಂದ್ರ ಸಾಹೇಬ್ರಿಗೆ.
ಶಾಸಕರ ಅನುದಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾಸಕರ ಅನುದಾನದಲ್ಲಿ 22 ಗಾಡಿಗಳನ್ನು ಅಂಗವಿಕಲರಿಗೆ ಕೊಡುತ್ತಿದ್ದಾರೆ. ಅಂಗವಿಕಲರು ಓಡಾಡುತ್ತಿರಲಿಲ್ಲ. ಗಾಡಿ ಕೊಟ್ಟಿರುವ ಸಹಾಯದಿಂದ ಓಡಾಡಿಕೊಂಡು ಸ್ವಂತ ಬಿಸ್ನೆಸ್ ಮಾಡ್ಕೊಂಡು ಅವರು ಜೀವನೋಪಾಯ ಮಾಡೋಕ್ಕೆ ಅವರಿಗೆ ಅನುಕೂಲಕರವಾಗುತ್ತದೆ. ಹಾಗಾಗಿ ಶಾಸಕರಿಗೆ ಅಭಿನಂದನೆಗಳು.
ಟಿ.ವಿ. ಜಯಚಂದ್ರ ಸರ್ ಅನುದಾನದಿಂದ ಬಂದಿರೋದು ನಮಗೆ ಗಾಡಿ. ಏನೋ ಕೊಟ್ಟಿದ್ದಾರೆ ಕೈಲಾಗದವ್ರಿಗೆ, ಅನುಕೂಲ ಮಾಡ್ಕೊಂಡು ಓಡಾಡ್ತೀವಿ. ಹಾಂ, ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮ್ ಕೊಡ್ತಾರೆ.
ನೀವು ಅಂದರೆ ಹುಟ್ಟುತ್ತಾನೆ ವಿಶೇಷ ಚೇತನರು ಅಥವಾ ಏನು?
ಹಾಂ, ಇಲ್ಲ, ಮಧ್ಯದಲ್ಲಾಗಿರೋದು.
ಯಾವ ರೀತಿ ಆಗಿತ್ತು ಮೇಡಮ್?
ಹಾಂ, ನಡೀತಾ ನಡೀತಾನೆ ಬಿದ್ದೋಗ್ತಿದ್ದೆ.
ಓಕೆ.
ಹಾಂ.
ಇವಾಗ ಹೇಗೆ ಅನ್ನಿಸ್ತಾ ಇದೆ ಶಾಸಕರ ಅನುದಾನದಲ್ಲಿ ವಿಶೇಷ ಅನುದಾನದಡಿಯಲ್ಲಿ ಬಂದಿದೆ ಇದು?
ಹಾಂ, ಏನೋ ಕೈಲಾಗ್ದವ್ರಿಗೆ ಕೊಟ್ಟಿದ್ದಾರೆ, ಗಾಡಿನಾಗ ಹೆಂಗೆ ಓಡಾಡ್ತೀವಿ, ಉಪಯೋಗ ಆಗಿದೆ.